ಲೋಕಸಭೆ ಕ್ಷೇತ್ರಗಳ ಪುನರ್ವಿಂಗಡಣೆ ವಿಚಾರಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ತಮಿಳುನಾಡಿನಲ್ಲಿ ಸಭೆಯ ಬಗ್ಗೆ DK Shivakumar ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಿನ್ನೆ ತಮಿಳುನಾಡಿಗೆ ಹೋಗಿದ್ದೆ, ಕರ್ನಾಟಕದ ಸ್ವಾಭಿಮಾನದ ಪ್ರಶ್ನೆ ಇದು. ನಿನ್ನೆ ದಕ್ಷಿಣ ಭಾರತದ ಸಿಎಂಗಳ ಸಭೆ ನಡೀತು. ನಾನು ನಮ್ಮ ಸಿಎಂ ಸಿದ್ದರಾಮಯ್ಯ ಆರೋಗ್ಯ ಸರಿ ಇರದೇ ಇರೋದ್ರಿಂದ ನಾನು ಹೋಗಿದ್ದೆ. ನಮ್ಮ ಪಕ್ಷದ ಪರವಾಗಿ ಪ್ರತಿಪಾದನೆ ಮಾಡಿ ಬಂದಿದ್ದೇನೆ. ನಮ್ಮ ಸಿಎಂ ಕೆಲ ವಿಚಾರ ಪ್ರಸ್ತಾಪಕ್ಕೆ ಹೇಳಿದ್ರು, ಆ ವಿಚಾರಗಳನ್ನು ನಾನು ಅಲ್ಲಿ ಹೋಗಿ ಪ್ರಸ್ತಾಪ ಮಾಡಿ ನಮ್ಮ ಪಕ್ಷದ ಪ್ರತಿಪಾದನೆ ಮಾಡಿ ಬಂದಿದ್ದೇನೆ. ನಮ್ಮ ರಾಜ್ಯದಲ್ಲೂ ಕೂಡ 2 ಸೀಟುಗಳು ಕಡಿಮೆ ಆಗುವಂತ ಹುನ್ನಾರ ನಡೀತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ DCM DK Shivakumar ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಣ್ಣಾಮಲೈ ಎಲ್ಲೋ ದೂರದಲ್ಲಿ ಕಪ್ಪು ಬಾವುಟ ಹಾರಿಸಿದ್ರಂತೆ, ನನ್ನ ಮುಂದೆ ಹಾರಿಸಿದ್ರು ಕೂಡ ನನಗೆ ಬೇಜಾರಿರಲಿಲ್ಲ, ಅವರ ಅಸ್ತಿತ್ವ ಉಳಿಸ್ಕೊಳ್ಬೇಕಲ್ಲ ಅಂತ DK Shivakumar ಅವರು ಅಣ್ಣಾಮಲೈ ಅವ್ರಿಗೂ ಕೂಡ ಟಾಂಟ್ ಮಾಡಿದ್ದಾರೆ. ನಿನ್ನೆ ನಡೆದಂಥ ಸಭೆಗೆ DK Shivakumar ಅವರು ಹಾಜರಾಗಿದ್ರು. ಅಂದರೆ ತಮಿಳುನಾಡಿನಲ್ಲಿ ನಡೆದಂಥ ಸಭೆಗೆ ನಾನು ನಮ್ಮ ಪಕ್ಷದ ಪ್ರತಿಪಾದನೆ ಮಾಡೋದಕ್ಕೆ ಅಂತ ಹೋಗಿದ್ದೆ. ಸಿಎಂ ಸಿದ್ದರಾಮಯ್ಯನವ್ರಿಗೆ ಕಾಲು ನೋವಿದೆ, ಅನಾರೋಗ್ಯ, ಹಾಗಾಗಿ ಅವ್ರು ಹೋಗಲಿಲ್ಲ, ಅವ್ರ ಬದಲಿಗೆ ನಾನು ಹೋಗಿದ್ದೆ. ಕೆಲ ವಿಚಾರಗಳನ್ನು ಪ್ರಸ್ತಾಪ ಮಾಡಿ ಅಂತ ಕೂಡ ಹೇಳಿದ್ರು, ಆ ವಿಚಾರಗಳ ಪ್ರಸ್ತಾಪ ಆಗಿದೆ. ಇನ್ನು ಅಣ್ಣಾಮಲೈ ಅವರು ಎಲ್ಲೋ ಹೋಗಿ ಕಪ್ಪು ಬಾವುಟ ಹಾರಿಸಿದ್ರ ಬಗ್ಗೆ ಕೂಡ ಟಾಂಟ್ ಮಾಡಿದ್ದಾರೆ. ನನ್ನ ಎದುರುಗಡೆನೆ ಕಪ್ಪು ಬಾವುಟ ಹಾರಿಸಿದ್ರು ಕೂಡ ಬೇಜಾರಿರಲಿಲ್ಲ ಅಂತ.
ನಮ್ಮ ವಿಚಾರನ ಕರ್ನಾಟಕದ ಸ್ವಾಭಿಮಾನದ ಪ್ರಶ್ನೆ, ದಕ್ಷಿಣ ಭಾರತದ ಸ್ವಾಭಿಮಾನ ಪ್ರಶ್ನೆ, ನಮ್ಮ ರಾಜ್ಯದ ವಿಚಾರಗಳನ್ನೆಲ್ಲ ಮನ್ನಣೆ ಮಾಡಿದ್ವಿ. ಏನು ಮುಖ್ಯಮಂತ್ರಿಗಳು ಏನು ನನಗೆ ಕಿವಿ ಮಾತು ಹೇಳಿ ಕಳಿಸ್ಕೊಟ್ಟಿದ್ರು ಅವೆಲ್ಲ ಕೂಡ ಪ್ರಸ್ತಾವನೆ ಮಾಡಿ ನಾವು ಮಾಡಿದ್ದೀವಿ. ಮುಂದಕ್ಕೆ ಹೋರಾಟ ಮಾಡ್ತೀವಿ. ನಮ್ಮ ರಾಜ್ಯದಲ್ಲೂ 2 ಸೀಟ್ ಕಡಿಮೆ ಮಾಡಲಿಕ್ಕೆ ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ. ದಕ್ಷಿಣ ಭಾರತದಲ್ಲಿ ಅನೇಕ ಸೀಟ್ಗಳನ್ನ ಮಾಡಬೇಕಾಗಿದೆ. ಸೊ ಎಲ್ಲ ಮುಖ್ಯಮಂತ್ರಿಗಳು ಪಾರ್ಟಿಸಿಪೇಟ್ ಮಾಡಿದ್ರು. ನಮ್ಮ ಮುಖ್ಯಮಂತ್ರಿ ಆರೋಗ್ಯ ದೃಷ್ಟಿಯಿಂದ ಅವ್ರು ಬರಲಿಲ್ಲ ಅಷ್ಟೇ. ಮಿಕ್ಕಿದೆಲ್ಲ ಕೂಡ ನಾವೆಲ್ಲ ಹೋಗಿ ಸರ್ಕಾರದ ಪರವಾಗಿ, ಪಕ್ಷದ ಪರವಾಗಿ ಏನ್ ಪ್ರತಿಪಾದನೆ ಮಾಡೋದು. ಅಣ್ಣಾಮಲೈ ಅವ್ರು ಕಬ್ಬಾಟ ಎಲ್ಲ ಆರಿಸಿದ್ರಂತೆ, ನನ್ನ ಮುಂದೆ ಏನು ಆರಿಸಲಿಲ್ಲ,
TV9 Kannada ಇದು.
ಲೋಗ ಬ್ರೋ ಏನು ಮಾಡ್ತಾರ ಅದನ್ನು ಅವರು ಇರ್ತಾರೆ ಸಿಂಗಲ್ ಆಗಿ.
ಎಲ್ಲ ದೂರದಲ್ಲಿ ಆರಿಸಿದ್ರಂತೆ. ನನ್ನ ಮುಂದೆನೇ ಆರಿಸಿದ್ರೆ ನಂಗೇನು ಬೇಜಾರು ಮಾಡ್ಕೊಳ್ಳಿಲ್ಲ. ಅವ್ರ ಡ್ಯೂಟಿ ಪಾಪ, ಅವ್ರ ಪಾರ್ಟಿ ಎಕ್ಸಿಸ್ಟೆನ್ಸ್ ತೋರಿಸ್ಕೋಬೇಕಲ್ಲ, ಅವರು ಲೀಡರ್ಗಳಿಗೆಲ್ಲ ತೋರಿಸ್ಕೋಬೇಕಲ್ಲ. ಅವರು ಅವರ ತಮಿಳ್ನಾಡು ವಿರುದ್ಧ, ತಮಿಳ್ನಾಡು ಇಡೀ ಎಲ್ಲ ಪಕ್ಷಗಳು ಒಗ್ಗಟ್ಟಾಗಿ 54 ಪಾರ್ಟಿಗಳು ಒಗ್ಗಟ್ಟಾಗಿ ಫೈಟ್ ಮಾಡ್ತಾ ಇದ್ದಾರೆ. ಅವರೊಬ್ಬರು ಮಾತ್ರ ಬೇರೆ ಮಾಡ್ತಾರೆ.